बार का टाइम्स सुदिके स्वागत ಹಲ್ಲೆಗಳಿಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಹಿಳೆಯರಿಗೆ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದ ಪ್ರಕರಣ ಹಿಂತೆಗೆದುಕೊಳ್ಳಲು ರೌಡಿಗಳು ಜೀವ ಬೆದರಿಕೆ ಹಾಕುತ್ತಿರುವ ಘಟನೆ ಬೆಳಗಾವಿ ಜಿಲ್ಲೆ ಯರಗಟ್ಟಿಯಲ್ಲಿ ನಡೆದಿದೆ ಗಣೇಶ ವಿಸರ್ಜನೆ ಸಮಯದಲ್ಲಿ ಯರಗಟ್ಟಿಯಲ್ಲಿ ಅನ್ಯ ಧರ್ಮೀಯರಿಂದ ಪರಿಶಿಷ್ಟ ಜಾತಿಯವರ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದ್ದ ಕಾರಣ ಗಂಭೀರ ಗಾಯಗೊಂಡವರು ಗೋಕಾಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಲ್ಲೆಯಾಗಿ ನಾಲ್ಕು ದಿನಗಳಾದರೂ ಸಹ ಯರಗಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಿಕ್ಕೆ ಹಿಂದೆ ಇಟ್ಟು ಹಾಕುತ್ತಿದ್ದರು ದಲಿತ ಸಂಘಟನೆ ಮುಖಂಡರ ಹೋರಾಟದಿಂದ ಹಲ್ಲೆ ಮಾಡಿದವರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದರಿಂದ ಯರಗಟ್ಟಿಯ ಹಲವು ಪುಡಿ ರೌಡಿಗಳು ಪೊಲೀಸ್ ಠಾಣೆಯಲ್ಲಿನ ಪ್ರಕರಣವನ್ನು ಹಿಂದೆ ತೆಗೆದುಕೊಳ್ಳುವಂತೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆಂದು ಗಾಯಾಳುಗಳು ಕಣ್ಣೀರಿಟ್ಟಿದ್ದಾರೆ ವಿಷಯ ತಿಳಿದ ಗೋಕಾಕ್ ತಾಲೂಕಿನ ಗುರುಮೂರ್ತಿ ಬನದ ದಲಿತ ಮುಖಂಡರು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಂತಹ ರವೀಂದ್ರ ಗಡಾಡಿ ಅವರಿಗೆ ಭೇಟಿಯಾಗಿ ಆರೋಪಿಗಳ ಜೊತೆಯಲ್ಲಿ ಪ್ರಕರಣ ಹಿಂತೆಗೆದುಕೊಳ್ಳುವಂತೆ ಜೀವ ಬೆದರಿಕೆ ಹಾಕಿದವರನ್ನ ತಕ್ಷಣ ಬಂಧಿಸುವಂತೆ ಮನವಿ ನೀಡಿ ಒತ್ತಾಯ ಮಾಡಿದ್ದಾರೆ ಏನಾಗೈತಂದ್ರ ಸರ ಎರಗಟ್ಟಿ ಊರಾಗ್ರಿ ಸರ ನಮ್ಮ ಎಸ್ ಸಿ ಮಂದಿ ತೊರ್ಗಲ್ ನಾವ್ ಹುಡುಗ್ರಿ ಒಂದ್ ಒಂಬತ್ ಮಂದಿನ್ ಕರ್ಕೊಂಡ್ ನಮ್ ಮಂದಿ ನಾಕ್ ಮಂದಿ ಮೇಲೆ ಬಡದನ್ರೀ ಅವ್ರ ಅನ್ನೂ ನಮ್ಮ ತೆಂಗರ್ನು ಬಡ್ದ್ರಿ ಒಂದ್ ಒಬ್ಬಾಕಿಗೆ ಸೀರಿಯಸ್ ಐತ್ರಿ ದವಾಖಾನೆ ಅದ್ರಿ ನಾಕು ಮಂದಿ ನಾವ್ ದವಾಖಾನೆ ಹಾಕಿದವ್ರ ಮತ್ತೀಗ ಎರಡ್ ದಿವ್ಸ ಆತ ಅವ್ರ ಮೇಲೆ ಹೋಗಿ ಆರ್ ಮಾಡ್ರಿ ತಕ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಆಮೇಲೆ ಸುರೇಶ್ ಭಜಯಂತ್ರಿ ಅನ್ನವ್ರು ಆಮೇಲೆ ತೋರ್ಗಲ್ ಕಿಟ್ಟುನಾರ ಇವ್ರ ಸಂಗಡಿ ಎಲ್ಲಾರು ಕುಡ್ಕೊಂಡ್ ದಮಕಿ ಹಾಕತಾರ ನಮ್ ಮಂದಿಗ್ರಿ ಹೊಳ್ಳಿ ತಕ್ಕೊತಾರೆ ಅಥವಾ ನಿಮ್ಮನ್ನ ಕೊಲೆ ಮಾಡೋನ ಬೆದರಿಕೆ ಹಾಕತಾರ ಈಗಿಂದ ಕೂಡಲೇ ಅವ್ರ ಕಿಟ್ಟು ಅನ್ನಾರ ಮತ್ತ್ ಇನ್ನು ಉಳಿದ್ ಒಂಬತ್ತು ಜನನ ಅರೆಸ್ಟ್ ಮಾಡ್ಬೇಕಾಗಿ ಜಗ ಹತ್ರ ಸಂಬಂಧ ಅಂದ್ರೆ ಇಪ್ಪತ್ತೇಳನ ತಾರೀಕು ಗಣಪತಿ ಅರುತ್ನಾಗ ಮನೋಜ್ ಜನ ಅವ್ರ ಅನ್ನ ಇದ್ದಂತ್ರಿ ಸರ ಆ ಟೈಮ್ ದಾಗ ಏನಾಗೈತಿ ಹೋಗಿದಾರ ಒಬ್ಬರ ಓದಿದ್ದಾರೆ ಇವನ್ರಿ ಆದ್ರೂ ಗು ಇದ್ರ ಮುಂದ್ ಹೋದಾರ ಗಾಡಿ ತರ ಇವನು ಬಡದಾರ್ ಇವನ ಬಡ ಟೈಮ್ ದಾಗ ಯಾರೋ ಹೋಗಿ ಅವ್ರ ಮನೇನಾರ ಹೇಗಾರೆ ನಿಮ್ಮ ಹುಡ್ಗನ್ ಬಡ್ಯಾತಾರ ಬರ್ರಿ ಅಂತ ಅವ್ರ ನಾಲ್ಕೈ ಜನ ಆಕ್ತಂಗರ ಅವ್ರ ಅವ್ರಿಗೆ ಹೊಟ್ಟಿಗೆ ಏನ್ ಓದಿದ್ದಾರೆ ಆಕಿದ ಪಾಪ ಬ್ಲೇಡ್ ಹೊಟ್ಟೆ ನಿಲ್ವಾತ್ರಿ ದವಾಖಾನಾಗ ಪಟ್ಕೊಂಡ್ ದವಾಖಾನಾಗ ನಾಕ್ ಮಂದಿ ನಾವು ಅಡ್ಮಿಟ್ ಮಾಡಿದ್ರು ಫುಲ್ ಸೀರಿಯಸ್ ಐತೆ ಒಬ್ಬಕಿಗೆ ಇಷ್ಟ ಆದ್ರ ಮತ್ತ್ ಇನ್ನೂವರೆಗೆ ಮತ್ತ್ ಅವ್ರ ಮನಿಗ್ ಹೋಗಿ ದಮಕಿ ಹಾಕತಾರೆ ನೀವ್ ಹುಡುಗ ಎಲ್ತಾರ ಇದ್ ಮನೋಜ್ ರೀ ಇನ್ನು ನೀ ಎರಗಟ್ಟೆ ಬಾಳೆ ಮಾಡ್ ಮಗನ ಎತ್ತ ನಿನ್ ಎತ್ತೆ ಬಿಡ್ತವ್ ಅಂತಾರ ಯನಪ್ಪ ನಾ ಹುಡುಗನ್ರಿ ನಮ್ಮ ಎಸ್ಸಿ ಹುಡುಗನ್ವ ನೀನ್ ಎತ್ತೆ ಬಿಡ್ತಾವ ನೀವ್ ಅಕ್ತಂಗ್ರ ಹೋಗಿ ಅಡ್ಮಿಟ್ ಮಾಡಿ ದವಾಖಾನಾಗ ನೀನ್ ನಿನ್ ಹುಡುಗಾಲ್ ಮಗನ ಎರಗಟ್ಟೆ ನೀನು ನೀನ್ ನೀರ್ ನಮ್ ಕಯ್ಯಾಗ ಅಂತ ಹೇಳಿ ಅವ್ರ ಹುಡುಗ ದಮಿ ಕೊಡತಾರ ಈಗಿಂದ ಈಗ ಅವ್ರನ್ನ ರೆಸ್ಟ್ ಮಾಡ್ಬೇಕ್ರಿ ಅವ್ರನ್ನ ಸುರೇಶ್ ಭಜಯಂತರ ಅವ್ರ ಆಮೇಲೆ ಕಿಟ್ಟು ಅನ್ನಾರ ಇವ್ರ ಇಬ್ರು ಏನ್ ಮಾಡ್ತಾರು ದಮಕೆ ಕೊಡತಾರ್ರೆ ಕೇಸ್ ವಾಪಸ್ ತಕೋ ಕೇಸ್ ಯಾಕೆ ಮಾಡಿದ್ ಮಗನ ಕೇಸ್ ವಾಪಸ್ ತಕೋ ವ್ಯಾಪಾರ ಮಾಡ್ರಿ ಬಿಡು ನಮಗೂ ಹೇಳಿ ವ್ಯಾಪಾರ ಮಾಡಬಾರ್ದು ನಮಗೂ ಹೇಳ್ರಗಡೆ ಬಂದ ಇಲ್ಲ ನಮ್ಮ ಮಂದಿಗೆ ಅನ್ಯ ಆಗೈತೆ ವ್ಯಾಪಾರ ಮಾಡೇ ಮಾಡ್ದಂತ ರಾತ್ರಿ ಎರಡು ಗಂಟೆ ತಕ್ಕ ಕುಂತ ಎಫ್ ಆರ್ ಮಾಡ್ರಿ ನಮ್ಗ ಸಿ ಸಾಹೇಬ್ರು ಸಹ ನಮಗ ಏನಲ್ಲ ಡಿ ಎಸ್ ಪಿ ಸಾಹೇಬ್ರೂ ಹೌದ ಅನ್ನೇ ಆಗೈತಿ ನೀವು ವ್ಯಾಪಾರ ತಗೊಂಡು ತಗೊಂಡ್ ಹೋಗ್ರ ವ್ಯಾಪಾರ ಎಪ್ಪ ಮಾಡಿ ಎರಡು ಗಂಟೆ ಕೊಟ್ರ ರಾತ್ರಿ ಎರಡು ಗಂಟೆಗೆ ರೀ ಆದ್ರೆ ವ್ಯಾಪಾರ ಎಪ್ಪ ಮಾಡಿದಂ ಅವ್ರನ್ನ ಬಂದಿಸ್ಬೇಕ್ರಿ ಮತ್ತ ಇನ್ನೊಂದ್ರಿ ನಮ್ ಎಲ್ಲಿ ನೋಡ್ತಾರೆ ಎಷ್ಟು ಜನಕ್ಕೆ ಅನ್ಯ ಆಗೈತ್ರಿ ಇದನ್ನ ಯಾರು ತಡೆಗಟ್ಟ ಯಾರು ಇಲ್ಲಿ ಏನ್ರಿ ಸರ ಬಡಿಯೋದು ನಮ್ ಹೆಣ್ಣು ರೀ ರೇಪ್ ಮಾಡೋದು ನಮ್ ಮಕ್ಕಳ ರೀ ಮರ್ಡರ್ ಮಾಡೋದು ನಮ್ಮ ಮಂದಿ ರೀ ಅದಕ್ಕಾಗಿ ಇದೇನೈತಿ ಸಿದ್ದರಾಮಯ್ಯ ಮ್ಯಾಲ ತೆಗೆಸ್ಬೇಕೈತಿ ನಮ್ ಎಷ್ಟ ಎಲ್ಲಿ ಅನ್ಯ ಆಗೈತಿ ಯಾರು ಎಣ್ಣೆ ಮಾಡ್ತಾರ ನಿಂತ ಗುಂಡ್ ಹಾಕಬೇಕಂತ ಹೇಳಿ ನಾವು ಸಿದ್ದರಾಮಯ್ಯ ಬೇಡ್ಕೋತಿ ಇದು ಇಪ್ಪತ್ತೇಳ ರೀ ಹೊತ್ ತಿಂಗಳ ಒಂದ ಗಣಪತಿಯನ್ನ ತರುವಾಗ ಸುಮಾರು ನಾಲ್ಕ ಐದು ಗಂಟೆಕ ಆ ಮೆರವಣಿಗೆ ಒಳಗ ಒಂದ್ ಗಲಾಟೆ ಹಾಕೈತಿ ಆ ಗಲಾಟೆ ಆಗುವಾಗ ಯಮನೂರ ಹತ್ತಿರ ಹುಡುಗನವ್ರ ಬಡಿತಾರೆ ಬಡ್ಯಂತಲಿ ಅವ್ರು ಆ ಸುದ್ದಿ ತೋದ್ ಏನ್ ಮಾಡ್ತಾರ ಯಮನೂರ ಮನೆಯಾಗನವ್ರ ತಾಯಿ ಅಕ್ಕ ತಂಗಿಯರ ಎಲ್ಲಾ ಅಲ್ಲಿ ಓಡಿ ಬರ್ತಾರೆ ಓಡಿ ಬಂದಾಗ ಅವನು ಬಡದ ಇವ್ರನು ಬಿಡಿತಾರೆ ಇದೆಲ್ಲ ಗಲಾಟೆ ಹಾಕೈತಿರಿ ಗಲಾಟೆ ಆಗಿ ಐದಾರು ದಿವ್ಸ ಆದ್ರೂ ಅಲ್ಲಿ ಯಾರು ಸ್ಥಾನಿಕ ಹಿರಿಯರ ಬರ್ತನನ್ನ ಅವರ ಬಂದ್ ಅದನ್ನ ವಿಚಾರಣೆ ಮಾಡ್ಲಿಲ್ಲ ವಿಚಾರಣೆ ಮಾಡ್ಲಿಲ್ಲ ಲಾಸ್ಟ್ ಏಳೆಂಟು ದಿವ್ಸ ಬಿಟ್ಟು ತಡವಾಗಿ ಅದೇನಾತ್ರಿ ಏನತ್ರಿ ಸ್ಟೇಷನ್ ದಾಗ ಎಫ್ಐಆರ್ ಆತ್ರಿ ಅವ್ರು ಅಜಿ ಮಾಡ್ಬೇಕು ರಗಡ್ ಗುದ್ದೆಡಿದ್ ಆದ್ರೂ ಅವ್ರಿಗೆ ಬಡಿಸೋದವ್ರು ಏನಕತ್ತ ಇಲ್ಲ ನಮ್ಗೆ ಎಫ್ಐಆರ್ ಬೇಕ್ರಿ ದಯಮಾಡಿ ನಮಗ್ ತೊಂದ್ರೆ ಐತಿ ಇವ್ರ ಮ್ಯಾಗ ಎಫ್ಐ ಆರ್ ಆಗಲೇ ಬೇಕಾನಂತಿ ಅದ್ ಎಫ್ಐಆರ್ ಆಗಿ ಇವತ್ತು ಎರಡು ದಿವ್ಸ ಇದೆಲ್ಲಾ ಸರಿ ಆಗೈತಿ ಈಗ ಈ ಆ ಸುರೇಶ್ ಭಜಂತ್ರಿ ಅಂತೇಳಿ ಈ ಸುರೇಶ್ ಭಜಂತ್ರಿ ಹುಡಿಗಳನ್ನ ಅಲ್ಲಿ ಬಿಡುದು ಆಸ್ಪತ್ರೆಗೆ ಅಡ್ಮಿಟ್ ಇದ್ದಲ್ಲಿ ಏ ಕೇಸ್ ನೀವು ಹಿಂದ್ ತಕೋರಿತ ಅನ್ನೋದು ಈ ತರ ಒಂದು ಧಮಕಿ ಹಾಕುವಂತ ಕೆಲಸ ಈ ಕಿಟ್ಟು ಮಾಡತೀ ಕಿಟ್ಟು ಈ ಕಿಟ್ಟು ಅನ್ನ ಆರೋಪಿ ಅವ್ರಿ ಏನೈತಿ ದಯಮಾಡಿ ಆ ನಮಗ್ ಡಿಪಾರ್ಟ್ಮೆಂಟ್ ಅದವ್ರ ಮ್ಯಾಗ ನಂಬಿಕೆ ಐತ್ರಿ ಈಗ ನಾವು ನಮ್ಮ ಗಡಾದಿ ಸಾಹೇಬ್ರ ಕಡೆ ಬಂದದ್ರಿ ನಮ್ಮ ಅಟ್ರಾಸಿಟಿಕ್ ಸಂಬಂಧಪಟ್ಟಂಗ ನಮ್ಮ ನಮಗೆ ಯಾರ ಕಣ್ಣು ಇದ್ದಂಗ್ರಿ ಸೈಬ್ರಾ ಅವ್ರನ್ನ ಅರೆಸ್ಟ್ ಮಾಡ್ತಾರು ನಮ್ಗೆ ನ್ಯಾಯ ಕೊಡಿಸ್ತಾರ ಅಂತೇಳಿ ನಮ್ಗೆ ವಿಶ್ವಾಸ ಐತಿ ದಯಮಾಡಿ ಅಹ್ ಇದನ್ನ ಅರೆಸ್ಟ್ ಮಾಡ್ಬೇಕ್ರಿ ಸರ ಮತ್ತೆ ಯಾಕಂತಂದ್ರ ಅವರು ಆರೋಪಿ ಸ್ಥಾನದಾಗ ಇದ್ದುನು ಇನ್ನೂ ಅರೆಸ್ಟ್ ಆಗಿಲ್ಲ ಮುಂದೆ ಮೇಲ್ಮಲೆಗೆ ಅವರು ಪುಡಿ ರೋಡಿಗಳು ಕಳಿಸೋದು ಈ ತರ ಮಾಡೋದು ನಮ್ಗೆ ಬೇಜಾರಾಗಿತಿ ಅದಕ್ಕಾಗಿ ದಯಮಾಡಿ ನಾವು ಮಾಧ್ಯಮದ ಸ್ನೇಹಿತರ ಮುಖಾಂತರವಾಗಿ ವಿನಂತಿ ಮಾಡ್ಕೊಳತ್ತು ಕೂಡಲೇ ಅವ್ರನ್ನ ಬಂಧಿಸುವಂತೆ ತಾವು ಸಹಾಯ ಕಮಲಾ ಪಕೀರಪ್ಪ ಕರಮ್ನಾರ್ ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಸಂಘಟನಾ ಸಂಚಾಲಕರು ಏನು ಮನೆ ಎರಗಟ್ಟಿಯಲ್ಲಿ ಇಪ್ಪತ್ತೇಳನೇ ತಾರೀಕ ದಿನದಂದು ನಡೆದಂತ ಘಟನೆ ಇದು ಗಣಪತಿಯನ್ನ ಮೆರವಣಿಗೆ ಮಾಡತಕ್ಕಂತ ಸಂದರ್ಭದಲ್ಲಿ ನಮ್ಮ ಹುಡುಗ ಯಮ್ನೂರ್ ಅಂತ ಹುಡುಗ ರಸ್ತೆ ಮೇಲೆ ಹೋಗ್ತಿರ್ಬೇಕಾದ್ರೆ ನೀನು ಹೊಲೆಯರ್ ಹುಡುಗ ಎಂತಲಿಯ ದಾಟ ಬೇಡ ಅಂತ ಅಂದಾಗ ಆ ಹುಡುಗ ಏನೋ ಗಲಾಟೆ ಮಾಡ್ಕೊಂಡು ಆ ಹುಡುಗನ ಬಡಿಯುವಂತ ಸಂದರ್ಭದಲ್ಲಿ ಹೆಣ್ಮಕ್ಳು ಹೋಗಿದಾರ ಅವ್ರ ತಾಯಿನ ಅವ್ರ ರಕ್ತಂಗಿಯರ್ನ ಮೂರು ಜನ ಇವ್ರು ಕಿಟ್ಟು ಅಂತಕಂತವ ಕಿಟ್ಟು ಕಾಂತರಾಜ ತೊರ್ವಲ್ ಅಂತಕ್ಕಂತ ಹುಡುಗ ಹೆಣ್ಮಕ್ಳನು ಕೂಡ ಹೊಡೆದು ಕೊಡದು ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ನಾವೀಗ ಆಲ್ರೆಡಿ ಈಗ ಮುರುಗೋಡ್ ಪೊಲೀಸ್ ಸ್ಟೇಷನ್ ದಲ್ಲಿ ಎಫ್ಐಆರ್ ಮಾಡಿದಾಗಿದೆ ಎರಡು ದಿನ ಆದ್ರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಕಾರಣ ಏನಪ್ಪಾ ಅಂತಂದ್ರ ಸುರೇಶ್ ಭಜಂತಿರ್ ಅಂತಕ್ಕಂಥ ವ್ಯಕ್ತಿ ಕಿಟ್ಟು ಅಂತ ಸಂಘಟಕರನ್ನ ಎಲ್ಲಾ ಕರ್ಕೊಂಡು ಎಫ್ಐ ಆರ್ ಮಾಡಿದ್ರೆ ನಿಮ್ ಜೀವಕ್ಕ ಹಾನಿ ಮಾಡ್ತೀವಿ ಅಂತ ಅವ್ರಿಗೆ ಬೆದರಿಕೆ ಕೊಡ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ ಹೋಗಿ ಹಾಗಾಗಿ ತಾವು ದಯಮಾಡಿ ಇದನ್ನ ಮಾನ್ಯ ಎಸ್ ಪಿ ಸಾಹೇಬರು ಗಮನಕ್ಕೆ ತಗೊಂಡು ತಕ್ಷಣ ಆರೋಪಿಗಳನ್ನ ಏನು ಇವ್ರನ್ನ ಅರೆಸ್ಟ್ ಮಾಡ್ಬೇಕಂತ ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದೀವಿ